ಫ್ಯಾಮಿಲಿ ಒಂದು ಸಬ್ಜೆಕ್ಟ್ ಒಂದು ಎಷ್ಟು ನಿಮ್ಗೆ ಆ್ಯಕ್ಷನ್ ಇದೆಯೋ ಎಷ್ಟು ಎಂಟರ್ಟೈನಿಂಗ್ ಇದೆಯೋ ಅಷ್ಟೇ ಒಂದು ಎಮೋಷನಲ್ ಟಚ್ ಇದೆ ಪ್ರಸ್ತುತ ದಿನಮಾನಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಅನ್ನು ಇಟ್ಕೊಂಡು ಡೈರೆಕ್ಟರ್ ಸರ್ ನೀಟಾಗಿ ತೊಗೊಂಡು ಹೋಗಿದ್ದಾರೆ ಸುದೀಪ್ ಸರ್ ಅದನ್ನು ನೀಟಾಗಿ ಕ್ಯಾರಿ ಮಾಡಿದ್ದಾರೆ ಅಂಥ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರವಾಗಿರೋದು ನನಗೆ ತುಂಬ ಕೊಟ್ಟಿದೆ ದಯವಿಟ್ಟು ಮಿಸ್ ಮಾಡಿದ ಸಿನಿಮಾ ನೋಡಿ ಇದು ಕನ್ನಡದ ಸಿನಿಮಾ ಅನ್ನೋದಕ್ಕಿಂತ ಒಂದು ಸೌತ್ ಇಂಡಿಯನ್ ಸಿನಿಮಾ ಅಂತ ನಾವೇ ಹೆಮ್ಮೆ ಒಂದು ಸಬ್ಜೆಕ್ಟ್ ಒಂದು ಸಿನಿಮಾ ಇದು

ಆದರೆ ಶೂಟ್ ಮಾಡಿರೋದು ಹಲವು ರಾತ್ರಿ ಎಷ್ಟೋ ರಾತ್ರಿಗಳು ಶೂಟ್ ಮಾಡಿದಿವಿ ಮೂರು ದಿನದ ಮೇಲೆ ಶೂಟ್ ಆಗಿದೆ ಇದು ಸೊ ನಾವು ಕೂಡ ಶೂಟಿಂಗ್ ಸ್ಪಾಟಲ್ಲಿದ್ದಾಗ ಆ ಧೂಳು ಆ ಡಸ್ಟು ಆ ಆ್ಯಕ್ಷನ್ ಪೋಷನಲ್ಲಿ ಸುದೀಪ್ ಸರ್ ಆ ಡೆಡಿಕೇಶನು ಸೊ ಆ ಡಸ್ಟು ನೀವು ಸಿನಿಮಾ ಸಿನಿಮಾ ನೋಡಿದ್ರಿ ನೀವು ನೋಡಿದಾಗ ಅನಿಸುತ್ತೆ ಡಸ್ಟು ಲಾಸ್ಟ್ ಅಲ್ಲಿ ಆ ಟೈರ್ ಸುಟ್ಟಿರೋ ಹೊಗೆ ಎಲ್ಲ ಬರ್ತಾರೆ ಅದು ನಿರಂತರವಾಗಿ ನಾವು ಒಂದು ಒಂದು ವಾರ ಶೂಟ್ ಮಾಡಿದ್ವಿ ಆ ಟೈರ್ ಹೊಗೆ ಮಕಕ್ಕೆಲ್ಲ ಕೂತ್ಕೊಳ್ಳೋದು ನೋಡಿ ಅಂಥ ಟೈಮಲ್ಲಿ ಸುದೀಪ್ ಸರ್ ನಾವು ನೋಡಿ ಇನ್ಸ್ಪೈರ್ ಆಗಿದ್ದೀವಿ ಕಾರಣ ಏನು ಗೊತ್ತಾ ಅವರು ಈ ಧೂಳು ಹೊಗೆ ಅಂತ ಬಂದಾಗ ಅವರೇ ಮುಖಕ್ಕೆಲ್ಲ ಹಾಕೊಂಡ್ಬಿಟ್ಟು ಆ್ಯಕ್ಟ್ ಮಾಡೋದು ಸೊ ಆ ಟೈಮಲ್ಲಿ ನಾವು ಅವರಿಂದ ಇನ್ಸ್ಪೈರಾಗಿ ಆ್ಯಕ್ಟ್ ಮಾಡಿದ್ವಿ ಸೊ ಈಗ ಆ ಟೈಮಲ್ಲಿ ಅನ್ಸೋದು ಅಯ್ಯೋ ಎಷ್ಟು ಕಷ್ಟ ಆಗ್ತಾ ಇದೆಯಲ್ಲಪ್ಪ ಶೂಟಿಂಗ್ ಮಾಡುವಾಗ ನಾವು ಮಕ್ಕ ಎಲ್ಲ ತೊಳ್ಕೊಂಡಾಗ ಆ ಇದು ಹೊಗೆ ಹಿಂಗೆಲ್ಲ ಹರಿದು ಹೋಗೋದು ಇಷ್ಟು ದಟ್ಟವಾಗಿ ಹೊಗೆ ಕಪ್ಪು ಕಪ್ಪು ಸೊ ಅಂಥ ಟೈಮಲ್ಲಿ ನಾವು ಒಂಥರ ಬೇಜಾರಾಗೋದು ಏ ಇಷ್ಟೆಲ್ಲ ಅಂತ ಸಿನಿಮಾ ನೋಡಿದಾಗ ನಮ್ಗೆ ರಿಯಲಿ ಖುಷಿ ಆಯಿತು ನಮಗಷ್ಟೇ ಅಲ್ಲ ನಿಮಗೂ ಕೂಡ

ನಾವು ಕನ್ನಡದರಷ್ಟೇ ಹೆಮ್ಮೆ ಪಡ್ತಕ್ಕಂಥ ಸಿನಿಮಾ ಅಲ್ಲ ಇದು ಇಡೀ ಸೌತ್ ಇಂಡಿಯಾದಲ್ಲಿ ಒಂದು ಇಂಥದ್ದೊಂದು ಸಿನಿಮಾ ಮಾಡಿದ್ರಲ್ಲ ಅಂತ ಹೆಮ್ಮೆ ಆಗುತ್ತೆ ಯಾಕಂದರೆ ಪ್ರತಿ ಫ್ರೇಮ್ ಇರ್ಬೋದು ಕತೆ ಇರ್ಬೋದು ಆ ಟೇಕಿಂಗ್ಸ್ ಇರ್ಬೋದು ಆ ಆ್ಯಕ್ಷನ್ಸ್ ಇರ್ಬೋದು ಹಾಲಿವುಡ್ ರೇಂಜ್ಗಿದೆ ಸರ್ ಖಂಡಿತ ಇದು ನಾವು ಎಲ್ಲರೂ ಸಿನಿಮಾ ನೋಡಿದ ಮೇಲೆ ಹೇಳಿ ಹೇಳೇ ಹೇಳ್ತಿದ್ವಿ ಹಾಲಿವುಡ್ ರೇಂಜ್ಗೆ ಇರ್ತಕ್ಕಂಥ ಸಿನ್ಮಾ ಅಂತ ಹೇಳ್ಬಿಟ್ಟು ಸೊ ಆ ಥರದ್ದು ಒಂದು ಹಬ್ಬದಲ್ಲಿ ನಾನು ಪಾತ್ರ ಆಗಿದ್ದೀನಿ ಅನ್ನೋದು ನನಗೆ ಕೂಡ ಸಹಜವಾಗಿ ಹೆಮ್ಮೆ ಇದೆ ಸೊ ಅಂತ ಒಂದು ಆಮೇಲೆ ಆ ಪಾತ್ರಕ್ಕೆ ಸುಮ್ಮನೆ ಬಂದು ಹೋಗಲ್ಲ ನನ್ನ ಜೊತೆಗೆ ವಿಜಯ್ ಚಂಡೂರ್ ಸರ್ ಇರ್ಬೋದು ಸುಭ್ರತಾ ಇರ್ಬೋದು ಆಮೇಲೆ ಸಂಯುಕ್ತ ಇರ್ಬೋದು ನಾಗರಾ ನಾಗಾರ್ಜುನ್ ಇರ್ಬೋದು ಇಳವರ್ಸನ್ ಇರ್ಬೋದು ವಿಕ್ರಮ್ ಮಂಜು ಅವ್ರ ಇರ್ಬೋದು ಅದು ಒಂದು ಟೀಮು ಎಲ್ಲರೂ ಕ್ಯಾರಿ ಮಾಡುತ್ತೆ ಸುದೀಪ್ ಸರ್ ಜೊತೆ ಜೊತೆಗೆ ಕ್ಯಾರಿ ಆಗುತ್ತೆ ಆ ಸಿನಿಮಾ ನೋಡಿದ್ರೆ ಕತೆ ಏನಂತ ಗೊತ್ತಾಗುತ್ತೆ ನಾನು ಕತೆ ರಿವೀಲ್ ಮಾಡೋಕ್ಕೆ ಇಷ್ಟಪಡೋಲ್ಲ ಥಿಯೇಟ್ರಲ್ಲೇ ನೋಡಿ ಸಿನಿಮಾನ ಎಂಜಾಯ್ ಮಾಡಿ ಆಮೇಲೆ ಥಿಯೇಟ್ರಿಗೆ ಡಿಸೈನ್ ಮಾಡ್ತಕ್ಕಂಥ ಒಂದು ಸಿನಿಮಾ ಇದು ಥಿಯೇಟ್ರಲ್ಲಿ ಆ ಸೌಂಡು ಆ ಆ್ಯಕ್ಷನ್ನು ಡಿಸೈನು ಆಮೇಲೆ ಆ ಟೇಕಿಂಗ್ಸು ನೋಡಿದಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ ಮಿಸ್ ಮಾಡ್ಕೋಬೇಡಿ ಮಕ್ಕಳ ಸಮೇತ ಇಡೀ ಫ್ಯಾಮಿಲಿ ಸಮೇತ ಬಂದು ಸಿನಿಮಾವನ್ನು ನೋಡಿ ಖಂಡಿತ ಎಂಜಾಯ್ ಮಾಡ್ತೀರಾ ಎಷ್ಟು ಸಿನಿಮಾದಲ್ಲಿ ಆ್ಯಕ್ಷನ್ ಇದೆಯೋ ಎಂಟರ್ಟೈನ್ ಇದೆಯೋ ಅದೇ ಥರ ಒಂದು ಎಮೋಷ್ನಲ್ ಇದೆಯೋ ಪ್ರಸ್ತುತ ದಿನಮಾನಗಳಲ್ಲಿ ಏನು ನಡೀತಾ ಇದೆ ಅದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟು ಏನೆಲ್ಲ ಆ್ಯಕ್ಷನ್ಸ್ ತೊಗೋತಾ ಇದೆ ಜವಾಬ್ದಾರಿ ತೊಗೋತಾ ಇದೆ ನನ್ನನ್ನು ತುಂಬ ನೀಟಾಗಿ ತೋರಿಸಿದರೆ ಅದನ್ನು ನಾನು ಜಾಸ್ತಿ ಕತೆ ಹೇಳಕ್ಕೆ ಇಷ್ಟಪಡಲ್ಲ ಇಂಥ ಕಥೆಯಲ್ಲಿ ಒಂದು ಸುದೀಪ್ ಸರ್ ಜೊತೆಗೆ ಕ್ಯಾರಿ ಮಾಡೋದಕ್ಕೆ ಸುದೀಪ್ ಸರ್ ನಮ್ಮನ್ನೆಲ್ಲ ಇಟ್ಕೊಂಡು ಅವರು ಎನರ್ಜಿ ತುಂಬಿ ನಾವು ಶೂಟಿಂಗ್ ಮಾಡುವಾಗ ಅವ್ರು ಹೇಳ್ತಾ ಇದ್ರು ನೋಡಿ ಈ ಸೆಟ್ಟನ್ನು ನಾವು ಮಾಡ್ತಾ ಇದೀವಲ್ಲ ಶೂಟಿಂಗು ಇದನ್ನು ಇವಾಗ ಏನೊಂದು ಸಲ ನಮಗೆ ಶೂಟಿಂಗ್ ಮುಗಿದ್ಮೇಲೆ ನಮಗೆ ಫೀಲ್ ಆಗುತ್ತೆ ಇದು ಅಯ್ಯೋ ಸೆಟ್ ಸೆಟ್ಟನ್ನು ಮಿಸ್ ಮಾಡ್ತಾ ಇದೀವಲ್ಲ ಅಂತ ಹೇಳ್ತೀವಿ ಇವಾಗ ನಿಜವಾಗ್ಲೂ ಅದು ಫೀಲ್ ಆಗ್ತಾಯಿದೆ ನನಗೆ ಅಯ್ಯೋ ಅಂತ ಸೆಟ್ಟಲ್ಲಿ ಅಷ್ಟನ್ನು ಅದು ಜೊತೆಗೆ ಇದೀವಲ್ಲ ಅಂತ ಫೀಲ್ ಆಗ್ತಾಯಿದೆ ಸೊ ಅದನ್ನು ಅದರ ಜೊತೆಗೆ ವಿಜಯ್ ವಿಜಯ್ ಕಾರ್ತಿಗೆಯ ಸರ್ ಡೈರೆಕ್ಟ್ರ್ ಸಾರು ಮಾಡಿರ್ತಕ್ಕಂಥ ಒಂದು ಕತೆ ಮತ್ತು ಟೇಕಿಂಗ್ಸು ನಾನು ನಿಜವಾಗ್ಲೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಅಂಥ ಒಂದು ಸಿನಿಮಾದಲ್ಲಿ ಭಾಗಿಯಾಗೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ ಸರ್ಗೆ ಡೈರೆಕ್ಟರ್ ಸರ್ಗೆ ಸುದೀಪ್ ಸರ್ಗೆ ನಿಜವಾಗ್ಲೂ ಒಂದು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ Thank you, sir. Thank you so much. <laughs>